pratap simhaಗೆ Mysuru ticket ಕೈ ತಪ್ಪೋದು ಖಚಿತವಾಯ್ತಾ? ಹ್ಯಾಟ್ರಿಕ್ ಸ್ಪರ್ಧೆಯ ನಿರೀಕ್ಷೆಯಲ್ಲಿದ್ದಂತಹ pratap simha ಕನಸು ಭಗ್ನ ಅಂತಲೇ ಹೇಳಲಾಗ್ತಾ ಇದೆ. pratap simhaಗೆ Mysuru ticket ಕೈ ತಪ್ಪೋದು ಹಾಗಾದ್ರೆ ಖಚಿತವಾಯ್ತಾ? ಮುಂದೆ ಯಾರು ಎಂಪಿ ಆಗಿ ಬರ್ತಾರೋ ಗೊತ್ತಿಲ್ಲ ಅಂತ pratap simha ಹೇಳಿದ್ದಾರೆ. ಹ್ಯಾಟ್ರಿಕ್ ಸ್ಪರ್ಧೆಯ ನಿರೀಕ್ಷೆಯಲ್ಲಿದ್ದಂತಹ pratap simha ಕನಸು ಭಗ್ನವಾಯ್ತಾ? ಹಾಗಾದ್ರೆ ಮೈಸೂರು ಟಿಕೆಟ್ ಕೈ ತಪ್ಪೋದು ಬಹುತೇಕ ಖಚಿತ ಅಂತಲೇ ಹೇಳಲಾಗ್ತಾ ಇದೆ. ಮುಂದೆ ಯಾರು ಎಂಪಿ ಆಗಿ ಬರ್ತಾರೋ ಗೊತ್ತಿಲ್ಲ ಅಂತ pratap simha ಹೇಳಿದ್ದಾರೆ. 2014 ಮತ್ತು 19ರಲ್ಲಿ ಸ್ಪರ್ಧೆ ಮಾಡಿದ್ದಂತ pratap simha ಈಗ ಮೂರನೇ ಬಾರಿ ಮೈಸೂರಿನಿಂದ ಅಖಾಡಕ್ಕಿಳಿಯೋದಕ್ಕೆ ತಯಾರಿ ನಡೆಸಿದ್ರು. ಹ್ಯಾಟ್ರಿಕ್ ಸ್ಪರ್ಧೆ ನಿರೀಕ್ಷೆಯಲ್ಲಿದ್ದ pratap simha ಕನಸು ಹಾಗಾದ್ರೆ ಭಗ್ನವಾಯ್ತ?
ಬೆಂಗಳೂರಿನಲ್ಲಿ ಕರೆದಿದ್ದಾರೆ, ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಕರೆದಿದ್ದಾರೆ, ಅಲ್ಲಿಗೆ ಹೋಗಬೇಕು, ತೆರಳಿ ಅವ್ರನ್ನ ಮಾತಾಡಿ ಬರ್ತೀನಿ. ಯಾರು ಬೇಸರ ಮಾಡ್ಕೊಳ್ಬೇಡಿ, ಭಯಂಕರ ಗಟ್ಟಿ ಪಿಂಡ ನಂದು, ಫೈಟ್ ಮಾಡೋ ಕೆಪಾಸಿಟಿ ಇದೆ. ನಾನು ಜರ್ನಲಿಸ್ಟ್ ಆದ್ರೂ ನನ್ನಪ್ಪ ಯಾರು ಅಂತ ನಿಮಗೆ ಗೊತ್ತಾ? ನಮ್ಮಪ್ಪ ಸತ್ತು ಎಷ್ಟೋ ವರ್ಷ ಆಗೋಯ್ತು. ನನ್ನಮ್ಮ ಯಾರು ಅಂತ ಗೊತ್ತಾ? ನನ್ನ ಕುಟುಂಬ ಯಾರು ಅಂತ ಗೊತ್ತಾ? ನಿಮ್ಗೆ ಗೊತ್ತಿಲ್ಲ. ಯಾವ ಹಿನ್ನೆಲೆಯಿಂದಲೇ ಹೋಟ್ಲಿಗೆ ಹಾಲಾಕಿ ದಸರಾ ಮತ್ತು ಬೇಸಿಗೆ ರಜೆನಲ್ಲಿ ದನ ಕಾಯ್ದು ಒಬ್ಬ ರೈಟರ್ ಆಗಿ ಇಲ್ಲಿಗೆ ಬಂದಿರೋ ನಾನು. I will fight back, ನಾನು ಮಾಡ್ತೀನಿ. ಸಿದ್ಧಾಂತ ಸಂಘಟನೆ ಜೊತೆ ನಿಂತ್ಕೊಳ್ತೀನಿ ನಾನು. ನಮ್ಮಪ್ಪ 10 ವರ್ಷ ಪಂಚಾಯತಿ ಚೇರ್ಮನ್ ಆಗಿದ್ರು. ಉಳಿದ ಜೀವನ ಇಡೀ ಅವ್ರು ಬಿ ಬಿ ಶಿವಪ್ಪನವರ ಶಿಷ್ಯಾಗಿ ಅವರ ಬಂಟನಾಗಿ ಕೆಲಸ ಮಾಡಿದ್ರು. ಬಿ ಬಿ ಶಿವಪ್ಪನವರಿಗೋಸ್ಕರ ಬಾವುಟ ಕಟ್ಟಿದ್ರು. ನಾನು ಈ ಪಾರ್ಟಿಗೋಸ್ಕರ ಬಾವುಟನ ಕಟ್ತೀನಿ, ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ನಿಮ್ಮ ಪ್ರೀತಿ ವಿಶ್ವಾಸ ಇದೇ ತರ ಇರಲಿ. ಕಡೆದಾಗ ನಾನು ಕೈ ಮುಗಿದು ಎಲ್ಲ ಕಾರ್ಯಕರ್ತರನ್ನು ಕೇಳ್ತೀನಿ, ಬೇರೆಯವ್ರ ಬಗ್ಗೆ ಕೆಟ್ಟದ್ದು, ನಮ್ಮ ಪಕ್ಷದವ್ರ ಬಗ್ಗೆನೇ ಕೆಟ್ಟದ್ದು ಮಾತಾಡಬೇಡಿ, ಕೆಟ್ಟದನ್ನು ಬಗಿಬೇಡಿ, ಗಾಳಿ ಸುದ್ದಿಗಳಿಗೆ ಕಿವಿ ಕೊಡಬೇಡಿ. ಒಬ್ಬ ಮನುಷ್ಯನ ಹಾಳು ಮಾಡಬೇಕು ಅಂತಂದ್ರೆ ಈ ಥರ ಗಾಳಿ ಸುದ್ದಿಗಳನ್ನ ಬಿಡ್ತಾ ಇರ್ತಾರೆ, ಏನೇನು ಮಾಡ್ತಾರೆ, ಅವ್ರನ್ನ ಕೆಟ್ಟದ್ದು ಬಗೆಯುವಂಥದ್ದು ಇರುತ್ತೆ. ಆ ಕೆಟ್ಟದ್ದು ಬಗೆಯೋರು ಏನೂ ಆಗಿಲ್ಲ ತಿಳ್ಕೊಂಬಿಡಿ, ಏನೂ ಆಗಲ್ಲ ಅವ್ರ ಜೀವನದಲ್ಲಿ. ಆ ದೇವರು ಒಂದಲ್ಲ ಒಂದಿನ ಅವ್ರಿಗೆ ತೋರಿಸ್ತಾನೆ. ಆದರೆ ನಾ ಕಾರ್ಯಕರ್ತರಲ್ಲಿ ಕೇಳುವಂಥದ್ದು ಇಷ್ಟೇ, ಯಾವುದೇ ಲೀಡರ್ಗಳ ಹಿಂದೆ ಹೋಗ್ಬೇಡಿ. ಭಾರತೀಯ ಜನತಾ ಪಕ್ಷದ ಕಮಲದ ಹಿಂದೆ ಹೋಗಿ, ಲೀಡರ್ ಹಿಂದೆ ಯಾವತ್ತೂ ಹೋಗ್ಬೇಡಿ. ಇದಷ್ಟೇ ಶಾಶ್ವತ, ಇದಷ್ಟೇ ದೇಶನ ಪ್ರೊಟೆಕ್ಟ್ ಮಾಡುವಂಥದ್ದು. ಲೀಡರ್ಗಳ ಹಿಂದೆ ಬಟ್ಟಂಗಿಗಳಾಗಿ ಬಹುಪರಾಕ್ ಹಾಕೊಂಡಿರುವಂಥವ್ರು ಆಗಬೇಡಿ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿ ನಾವೆಲ್ಲ ಒಟ್ಟಿಗೆ ಇರೋಣ ಅಂತ ಹೇಳ್ತಾ ನಮ್ಮ ಅಶ್ವತ್ಥನಾರಾಯಣ ಸಾಹೇಬರು ಬಂದಿದ್ದಾರೆ, ಮೈಸೂರಿಗೆ ಒಳ್ಳೇದು ಮಾಡಿದಂಥವ್ರು, ನಮ್ಮ ಉಸ್ತುವಾರಿಯಾಗಿದ್ದಾರೆ. ಖಂಡಿತ ನಮ್ಮ ಅಭ್ಯರ್ಥಿ ನಾನೇ ಆಗಲಿ ಇನ್ನೊಬ್ಬರೇ ಆಗಲಿ ಅವ್ರು ಗೆಲ್ಲಿಸುವಂತಹ ಶಕ್ತಿ ಅವರಿಗಿದೆ. ನಾವೆಲ್ಲರೂ ಸೇರಿ ಕೈಜೋಡಿಸಿ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನಿಮ್ಮನ್ನು ವಿನಮ್ರವಾಗಿ ಕೇಳ್ಕೊಳ್ತಾ, ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗುತ್ತೆ. ಆ ದೇದೀಪ್ಯಮಾನವಾಗಿ ವಿರಾಜಿಸುವಂತಹ ಸೂರ್ಯನಿಗೂ ಗ್ರಹಣ ಬಡಿಯುತ್ತೆ, ಮನುಷ್ಯರು ಯಾವುದು ಲೆಕ್ಕನೂ ಅಲ್ಲ. ಹಾಗಾಗಿ ನಮ್ಮ ಜೀವನದಲ್ಲೂ ಗ್ರಹಣಗಳು ಬಡಿಯುತ್ತದೆ, ಏರುಪೇರುಗಳಿರ್ತವೆ. ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಹೇಳ್ತಾ ಕಡೆಯದಾಗಿ ಒಂದು ಸಣ್ಣದೊಂದು ಪದ್ಯವನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ.
ಮೈಸೂರಿನಿಂದ ಪ್ರತಾಪ್ ಸಿಂಹಗೆ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ pratap simha ಬದಲಿಗೆ ಯಾರಿಗೆ ಟಿಕೆಟ್ ಸಿಗತ್ತೆ? ಮಹಾರಾಜ ಯದುವೀರ್ಗೆ ಹಾಗಾದ್ರೆ ಟಿಕೆಟ್ ಸಿಗತ್ತಾ? ಯದುವೀರ್ ವಿರುದ್ಧ ಮತ್ತೆ pratap simha ಕೆಂಡ ಕಾರಿದ್ದಾರೆ. ನಿಮ್ಮ ಮನೆ ಕಾಯೋರಿಗೆ ಟಿಕೆಟ್ ಕೊಡಿ, ನೀವೇ ಅವರ ಮನೆ ಕಾಯೋ ಪರಿಸ್ಥಿತಿ ಬರಬಾರ್ದು. ಲೀಡರ್ಗಳ ಹಿಂದೆ ಹೋಗಬೇಡಿ, ಪಕ್ಷದ ಹಿಂದೆ ಹೋಗಿ. ಚುನಾವಣಾ ನಿರ್ವಹಣಾ ಸಮಿತಿ ಸಭೆಯಲ್ಲೂ pratap simha ಕಿಡಿಕಾರಿದ್ದಾರೆ. ಯದುವೀರ್ ವಿರುದ್ಧ ಮತ್ತೆ pratap simha ಕೆಂಡ ಕಾರಿದ್ದಾರೆ. ನಿಮ್ಮ ಮನೆ ಕಾಯೋರಿಗೆ ಟಿಕೆಟ್ ಕೊಡಿ, ನೀವೇ ಅವರ ಮನೆ ಕಾಯುವ ಪರಿಸ್ಥಿತಿ ಬರಬಾರದು. ಲೀಡರ್ಗಳ ಹಿಂದೆ ಹೋಗಬೇಡಿ, ಪಕ್ಷದ ಹಿಂದೆ ಹೋಗಿ ಅಂತ ಚುನಾವಣಾ ನಿರ್ವಹಣಾ ಸಮಿತಿಯ ಸಭೆಯಲ್ಲೂ ಕೂಡ pratap simha ಕಿಡಿಕಾರಿದ್ದಾರೆ. ಯದುವೀರ್ ವಿರುದ್ಧ ಮತ್ತೆ pratap simha ಕೆಂಡ ಕಾರಿದ್ದಾರೆ.
ಮನೆ ಬಾಗಿಲು ಕಾಯೋ MP ಬೇಕೇ ಹೊರತು ನೀವ್ಯಾರ್ದೋ ಮನೆ ಬಾಗಿಲು ಕಾಯುವಂತ ಪರಿಸ್ಥಿತಿ ನಿಮ್ಗೆ ಬರಬಾರ್ದು. ಆಮೇಲೆ ಕುತ್ಕೊಂಡಿರೋ ಇಷ್ಟೋ ಜನ ಲೀಡರ್ ಸಮೇತವಾಗಿ ಹೇಳ್ತೀನಿ, ಮೈಸೂರಿಗೆ ಬಂದಾದ ಕೂಡಲೇ ನಾನು ಎಲ್ಲ ಜನಪ್ರತಿನಿಧಿಗಳ ತರ ನನಗೊಂದು ಮನೆ ಕಟ್ಟಿಸ್ಕೋಬೇಕು, ನನಗೊಂದು ಸೈಟ್ ತಗೋಬೇಕು ಅಂತ ನಾನು ಹೋಗ್ಲಿಲ್ಲ. ಎಲ್ಲ ಲೀಡರ್ಗಳು ಸ್ವಂತ ಸ್ವಂತ ಆಫೀಸ್ ಮಾಡ್ಕೊಂಡಿದ್ರು, ಅವ್ರವ್ರ ಮನೆ ಬಾಗಿಲು ಕಾರ್ಯಕರ್ತರು ಹೋದ್ರು. ನಮ್ಮ ಕಾರ್ಯಕರ್ತರು ಯಾರ ಮನೆ ಬಾಗಿಲಿಗೆ ಹೋಗಕೂಡ್ದು, ನಮ್ಮ ಕಾರ್ಯಕರ್ತರಿಗೆ ಸ್ವಂತ ಗೂಡು ಬೇಕು ಅಂತ ಹೇಳಿ ರಾಜೇಂದ್ರ ಸರ್ ಹತ್ರ ವಿಶ್ವೇಶ್ವರ ಭಟ್ರು ಹೇಳಿ ಅವತ್ತು ಸೈಟ್ ತಗೊಂಡು ಅವತ್ತು ಆಫೀಸನ್ನು ಕಟ್ಟಿದ್ರು. ನಾನೇ ಮನೆ ಕಟ್ಟಿಸ್ಕೊಳ್ಳಿಲ್ಲ ರಾಜೇಂದ್ರ ಅವ್ರಿಗೆ, ನಿಮ್ಗೇನೋ ಮಾಡ್ಕೊಡ್ತೀನಿ, ನಾನೇ ಮನೆ ಕಟ್ಟಿಸ್ಕೊಡಿ ಅಂತ ಹೇಳಿಲ್ಲ. ನಾ ಕಾರ್ಯಾಲಯನ ಕಟ್ಟಿಸಿದೆ. ಪಕ್ಕದಲ್ಲಿ 17 by 75 site ಬಂತು, ಅರ್ಧ ಸೈಟು.
pratap simha ಅನಂತ್ ಕುಮಾರ್ ಹೆಗಡೆಗೆ ಶಾಕ್. ಕೊನೆ ಗಳಿಗೆವರೆಗೂ ಕಾದು ನೋಡಿ ಎಂದ ಅಶೋಕ್. ಮೈಸೂರು, ಕೊಡಗು, ಉತ್ತರ ಕನ್ನಡ ಕ್ಷೇತ್ರದ ಬಗ್ಗೆ ಚರ್ಚೆ ಆಗಿದೆ. ನಾಲ್ಕು ಗೋಡೆ ಮಧ್ಯೆ ಚರ್ಚೆ ಆಗಿರುವುದನ್ನ ಬಹಿರಂಗಗೊಳಿಸಲಾಗಿದೆ. ದೆಹಲಿಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆ ನೀಡಿದ್ದಾರೆ. ಹಾಲಿ ಸಂಸದರು ವಿಶ್ವಾಸ ಕಳ್ಕೊಳ್ಳೋದು ಬೇಡ, ಕೊನೆ ಗಳಿಗೆ ತನಕವೂ ಕಾದು ನೋಡಿ ಅಂತ ಆರ್ ಅಶೋಕ್ ಹೇಳಿದ್ದಾರೆ. ಮೈಸೂರು, ಕೊಡಗು, ಉತ್ತರ ಕನ್ನಡ ಈ ಎರಡೂ ಕ್ಷೇತ್ರದ ಬಗ್ಗೆ ಚರ್ಚೆ ಆಗಿದೆ. ಕೊನೆ ಗಳಿಗೆ ತನಕವೂ ಕಾದು ನೋಡಿ ಅಂತ ಹಾಲಿ ಸಂಸದರಿಗೆ ಆರ್ ಅಶೋಕ್ ಹೇಳಿದ್ದಾರೆ.
ಕುಮಾರ್ ಹೆಗಡೆ ಮತ್ತೆ pratap simha ಅವರು ಈ ಬಾರಿ ಟಿಕೆಟ್ ಸಿಗೋದಿಲ್ಲ ಅನ್ನುವಂಥದ್ದು, ಮತ್ತೆ ಅವ್ರು pratap simha ಅವರು ಫೇಸ್ಬುಕ್ ಲೈವ್ ಬಂದು ಭಾವನಾತ್ಮಕವಾಗಿ ಮಾತಾಡಿದ್ದಾರೆ.
ಭಾವನಾತ್ಮಕವಾಗಿ
ನನಗೆ ಚರ್ಚೆ ಆಗಿದೆ, ಆದರೆ ನಾಲ್ಕು ಗೋಡೆಗಳ ಮಧ್ಯೆ ಏನು ಚರ್ಚೆ ಆಗಿದೆ ಅದನ್ನು ನಾವು ಹೇಳೋಕ್ಕಾಗಲ್ಲ. ಸೊ ನಾವು ಎಲ್ಲರೂ ಯಾರ್ಯಾರು ಸಿಟ್ಟಿಂಗ್ MP ಇದ್ದಾರೆ ಅವರೆಲ್ಲರೂ ಕೂಡ ಭರವಸೆ ಇಟ್ಕೊಂಡು ಕೆಲಸ ಮಾಡಬೇಕು. ಟಿಕೆಟ್ ಸಿಗುತ್ತೆ ಅಂತ ಭರವಸೆ ಇಟ್ಕೊಂಡು ಕೆಲಸ ಮಾಡಬೇಕು. ಉಳಿದಿದ್ದು ಕೇಂದ್ರದ ನಾಯಕರು ಏನು ತೀರ್ಮಾನ ಮಾಡ್ತಾರೋ ಅದು ಫೈನಲ್.
ಇನ್ನೊಂದು ಸರ್, ಯದುವೀರು
ಭರವಸೆ ಅಂತೂ ಇಟ್ಕೊಬೇಕು. ಹೀಗೆ ಯಾರನ್ನು ಕೂಡ ವ್ಯಥೆ ಪಡೋದಾಗಲಿ ಇದಾಗಲಿ ಮಾಡೋ ಅಂಥದ್ದು, ಯಾಕಂದರೆ ಕೊನೆಯ ಮಿನಿಟ್ವರೆಗೂ ಅವಕಾಶಕ್ಕೆ ಚಾನ್ಸಸ್ ಇದೆ.
ಕುಮಾರ್ ಹೆಗಡೆ ಮತ್ತೆ pratap simha ಅವರು ಈ ಬಾರಿ ಟಿಕೆಟ್ ಸಿಗೋದಿಲ್ಲ ಅನ್ನುವಂಥದ್ದು, ಮತ್ತೆ ಅವ್ರು pratap simha ಅವರು ಫೇಸ್ಬುಕ್.
ಕರ್ನಾಟಕದಲ್ಲಿ ಮತ್ತೆ ಪ್ರಯೋಗಕ್ಕೆ ಮುಂದಾದ ಬಿಜೆಪಿ. ಘಟಾನುಘಟಿ ಸಂಸದರಿಗೆ ಟಿಕೆಟ್ ಮಿಸ್ ಆಗೋದು ಕನ್ಫರ್ಮ್. ಹಾಲಿ ಸಂಸದರ ಬದಲಾವಣೆ ಖಚಿತಪಡಿಸಿದ್ದಾರೆ ಆರ್ ಅಶೋಕ್. ಪರ್ಫಾರ್ಮೆನ್ಸ್, ಜಾತಿ ಸಮೀಕರಣ ಆಧಾರದಲ್ಲಿ ಬದಲಾವಣೆ ಆಗತ್ತೆ ಅನ್ನೋದನ್ನ ಆರ್ ಅಶೋಕ್ ಖಚಿತಪಡಿಸಿದ್ದಾರೆ. ಹೊಸಬರಿಗೆ ಅವಕಾಶ ನೀಡೋದರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಈ ಬಾರಿ ಹಲವು ಸರ್ಪ್ರೈಸ್ ಕಾದಿದೆ ಅಂತ ಆರ್ ಅಶೋಕ್ ಹೇಳಿಕೆ ಕೊಟ್ಟಿದ್ದಾರೆ.
ಕೆಲವೆಲ್ಲ ಪರ್ಫಾರ್ಮೆನ್ಸು ಮತ್ತು ಅಲ್ಲಿನ ರಾಜಕೀಯ ಪರಿಸ್ಥಿತಿ ಮತ್ತು ಟೋಟಲ್ ಆಲ್ 28 ಕ್ಷೇತ್ರಗಳಲ್ಲಿ ಸಾಮಾಜಿಕ ನ್ಯಾಯ ಏನಿದೆ, ಜಾತಿ ಕಾಂಬಿನೇಷನ್ನು ಇವೆಲ್ಲನೂ ಕೂಡ ಮಾಡಬೇಕಾಗಿದೆ. ಆ ಜಾತಿ ಕಾಂಬಿನೇಷನ್ ಮಾಡುವಂಥ ದೃಷ್ಟಿಯಿಂದ ಸ್ವಲ್ಪ ಬದಲಾವಣೆಗಳು ಆಗ್ಬೋದು.
ಎಷ್ಟು ಕ್ಷೇತ್ರಗಳು ನಿರೀಕ್ಷೆ ಮಾಡ್ಬೋದು ಸರ್?
ಟಿಕೆಟ್ ಸಿಗುತ್ತೆ ಸರ್ ಹಾಲಿ ಇದ್ದವರಿಗೆ? ಸುಮ್ಮ ಅಂದಾಜು ನಿಮ್ಮ ಲೆಕ್ಕಾಚಾರ
ನಾನಾಗೆ ಜ್ಯೋತಿಷ್ಯ ಹೇಳೋಕ್ಕಾಗಲ್ಲ, ಅಲ್ಲಲ್ಲ ಜ್ಯೋತಿಷ್ಯ ಹೇಳೋಕ್ಕಾಗಲ್ಲ.
ಹಂಗೆಲ್ಲ ನೀವು ಸಭೆಯಲ್ಲಿದ್ರಿ ಅಂತ.
ಅದೆಲ್ಲ ನೋಡಿ ಕೇಂದ್ರದ ನಾಯಕರು ತೀರ್ಮಾನ ಮಾಡ್ತಾರೆ. ಸೊ ಬದಲಾವಣೆ ಅಂತೂ ಹಾಗೇ ಆಗುತ್ತೆ, ಅದೆಲ್ಲರಿಗೂ ಗೊತ್ತಿದೆ. ಬದಲಾವಣೆ ನಮ್ಮ ಪಾರ್ಟಿಯಲ್ಲಂತೂ ಆ ಥರದ ಬದಲಾವಣೆಯನ್ನು ನಿರಂತರವಾಗಿ ಮಾಡುವಂಥ ಪಾರ್ಟಿ ನಮ್ಮದು. ಹೊಸಬರಿಗೆ ಅವಕಾಶ ಕೊಡುವಂಥದ್ದು ಈ ಥರದ್ದೆಲ್ಲ ನಿರಂತರ ಪ್ರಕ್ರಿಯೆಯನ್ನು ನಡೀತಾ ಇದೆ. ಸೊ
ಟಿಕೆಟ್ ನಿರೀಕ್ಷೆಯಲ್ಲಿದ್ದ ಸಂಸದ ಕಟೀಲ್ಗೆ ಬಿಗ್ ಶಾಕ್. ದಕ್ಷಿಣ ಕನ್ನಡ ಕ್ಷೇತ್ರಕ್ಕೆ ಕಟೀಲ್ಗೆ ಟಿಕೆಟ್ ಬಹುತೇಕ ಮಿಸ್ ಅಂತಲೇ ಹೇಳಲಾಗ್ತಾ ಇದೆ. ಸಂಸದ pratap simha ಬಳಿಕ ಕಟೀಲ್ ಕೂಡ ಭಾವುಕರಾಗಿದ್ದಾರೆ. ಪಾರ್ಟಿ ಏನ್ ಹೇಳುತ್ತೋ ಅದನ್ನ ನಾವು ಮಾಡ್ತೀವಿ, ಗುಡಿಸಿ ಅಂದ್ರೆ ಗುಡಿಸ್ತೀವಿ, ಒರೆಸಿ ಅಂದ್ರೆ ಒರೆಸ್ತೀವಿ, ಅಧಿಕಾರನೇ ಮುಖ್ಯ ಅಲ್ಲ ಅಂತ ನಳಿನ್ ಕುಮಾರ್ ಕಟೀಲ್ ಭಾವುಕರಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಹೊಸಬರಿಗೆ ಟಿಕೆಟ್ ಕೊಟ್ರೆ ಸ್ವಾಗತಿಸ್ತೀನಿ, ಪಕ್ಷ ನಿಂತ ನೀರಾಗಬಾರ್ದು, ಹೊಸಬರು ಬರಬೇಕು ಅಂತ ಟಿಕೆಟ್ ಮಿಸ್ ಆಗಿದ್ದನ್ನ ಪರೋಕ್ಷವಾಗಿ ಸಂಸದ ಕಟೀಲ್ ಒಪ್ಕೊಂಡಿದ್ದಾರೆ.
ನಮ್ಮ ಪಾರ್ಟಿ ವಿಶೇಷತೆ ಅದು ಸಾಮಾನ್ಯ ಕಾರ್ಯಕರ್ತರನ್ನು ಗುರುತಿಸಬೇಕು ಅಂತ ಹೇಳ್ತಕ್ಕಂಥದ್ದು. ಪಾರ್ಟಿಯ ರಾಷ್ಟ್ರೀಯ ನಾಯಕರು ಎಲ್ಲ ಯೋಚನೆಗಳನ್ನು ಆಯ್ಕೆ ಮಾಡ್ತಾರೆ, ಸಹಜ. ಅದನ್ನು ನಾನು ಸ್ವಾಗತಿಸ್ತೇನೆ. ನಮ್ಮದು ಇರ್ತಕ್ಕಂಥ ಪರಿಕಲ್ಪನೆಗಳೇನು ಅಂತ ಹೇಳಿದ್ರೆ, ನಿರಂತರವಾಗಿ ಪಾರ್ಟಿ ನಿಂತ ನೀರಾಗಬಾರ್ದು, ಹೊಸೊಬ್ಬರು ಬರ್ತಾ ಇರಬೇಕು, ಚಲಾವಣೆಯಲ್ಲಿ ಇರ್ತಾ ಇರಬೇಕು. ಹಾಗಾಗಿ ಪಾರ್ಟಿ ರಾಷ್ಟ್ರೀಯ ನಾಯಕರು ಏನು ತೀರ್ಮಾನ ತಗೋತಾರೋ ಅದಕ್ಕೆಲ್ಲಕ್ಕೆ ನಾವೆಲ್ಲ ಬದ್ಧರಾಗಿರ್ತೇವೆ. ಯಾರೇ ಆದರೂ ನಮ್ಮ ಗುರಿ ಇರ್ತಕ್ಕಂಥ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕು, ಭಾರತೀಯ ಜನತಾ ಪಾರ್ಟಿ ಗೆಲುವಾಗಬೇಕು. ರಾಷ್ಟ್ರೀಯ ನಾಯಕರ ಯೋಚನೆಗೆ ಬದ್ಧರಾಗಿ ಕೆಲಸ ಮಾಡೋರು ನಾವೆಲ್ಲ. ಹಾಗಾಗಿ ಪಾರ್ಟಿ ಏನು ಹೇಳುತ್ತೋ ಆ ಕೆಲಸ ಮಾಡೋರು, ಗುಡಿಸು ಹೇಳಿದ್ರೆ ಗುಡಿಸೋರು, ಒರೆಸು ಹೇಳಿದ್ರೆ ಒರೆಸೋರು, ಪಾರ್ಟಿ ಕೆಲಸ ಮಾಡಲಿಕ್ಕಿರೋರು ನಾವು. ಅಧಿಕಾರವೇ ಪ್ರಾಮುಖ್ಯ ಅಲ್ಲ ಪಾರ್ಟಿ. ಹಾಗೆ ರಾಷ್ಟ್ರೀಯ ನಾಯಕರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.